ತಾನು ಸ್ಲಮ್ನ ಏರಿಯಾದಲ್ಲಿ ಇರ್ತಾನೆ, ತನ್ನ ಮಗಳಿಗೆ 2 BHK ಬೇಕು ಅಂತ ಕೇಳ್ತಾನೆ. ಯಾವನ ಹತ್ರ 2 BHK ಇದೆ ಅವನಿಗೆ ನನ್ನ ಮಗಳು ಕೊಡ್ತೀನಿ ಅಂತಾನೆ.
ಮಗಳನ್ನು ಕೊಡಬೇಕಾದ್ರೆ ಮುಖ್ಯವಾಗಿ ನೋಡೋದೇನು ಅಂದರೆ, ಹುಡುಗನಿಗೆ ಎಷ್ಟು ಸಂಬಳ ಇದೆ, ಹುಡುಗ ಯಾವ ಕೆಲಸ ಮಾಡ್ತಾನೆ, ಸ್ವಂತ ಮನೆ ಇದೆಯಾ, ಆಸ್ತಿ ಇದೆಯಾ, ಇದನ್ನೇ ನೋಡ್ತಾರೆ ಸುಮಾರು ಜನ. ಇದನ್ನು ನೋಡಬೇಕು, ಬೇಡ ಅಂತನಂತಲ್ಲ. ಇದ್ರ ಜೊತೆಗೆ ಹುಡುಗ ಯಾವ ಥರ ಇದ್ದಾನೆ, ನನ್ನ ಮಗಳನ್ನ ಅವನು ಚೆನ್ನಾಗಿ ನೋಡ್ಕೊತಾನ, ನನ್ನ ಮಗಳು ಆ ಒಂದು ಮನೆಯಲ್ಲಿ ಖುಷಿಯಾಗಿರ್ತಾಳ, ಆ ಮನೆಯಲ್ಲಿರೋ ಜನ ಯಾವ ಥರ ಇದ್ದಾರೆ, ಇವುಗಳ ಬಗ್ಗೆನೂ ಸ್ವಲ್ಪ ಯೋಚಿಸ್ಬೇಕಲ್ವ. ಇವಾಗ ಹೇಗಾಗ್ಬಿಟ್ಟಿದೆ ಅಂದರೆ ನೋಡಿ, ಎಲ್ಲರ ತಲೆಯಲ್ಲಿ ನಾನು ಅಂದ್ಕೊಂಡಂಗೆ ಹಣ ಆಸ್ತಿ ಇದ್ದರೆ ಸಾಕು, ನನ್ನ ಮಗಳು ಆ ಮನೇಲಿ ಚೆನ್ನಾಗಿರ್ತಾಳೆ, ಈ ಒಂದು ಭಾವನೆ ಪ್ರತಿಯೊಬ್ಬರಲ್ಲೂ ಇದೆ ಇದರಲ್ಲಿ ಹೇಳಬೇಕು ಅಂತಂದರೆ. ಹಾಗಾಗಿನೇ ಜಾಸ್ತಿ ಫೋಕಸ್ ಮಾಡೋದು ಈ ಮದುವೆಗಳಲ್ಲಿ ಫೋಕಸ್ ಮಾಡೋದೇನು ಅಂತಂದರೆ ಹುಡುಗನ ಕೆಲಸ ಮತ್ತು ಆಸ್ತಿ. ನೋಡಿ ಸ್ವಾಮಿ, ನಿಮ್ಮ ಮಗಳು ಕಾರಲ್ಲಿ ಓಡಾಡ್ಬೋದು ದುಡ್ಡಿದ್ರೆ, ಚೆನ್ನಾಗಿರೋ ಬಟ್ಟೆ ಹಾಕ್ಬೋದು, ಮೈ ತುಂಬ ಒಡವೆ ಹಾಕ್ಬೋದು, ಒಳ್ಳೆ ಹೋಟೆಲಲ್ಲಿ ಊಟ ಮಾಡ್ಬೋದು. ಇವೆಲ್ಲ ಏನು ಅಂತಂದರೆ ನಾಲ್ಕು ಜನರು ನೋಡೋಕೆ. ಇವೆಲ್ಲ ಅವಳಿಗಿದ್ದು ಮನಸ್ಸಿಗೆ ನೆಮ್ಮದಿ ಇಲ್ಲ, ಖುಷಿ ಇಲ್ಲ ಅಂತಂದರೆ ಅವಳಿಗೆ ಜೀವನನೇ ಬೇಸರ ಆಗಿಬಿಡುತ್ತೆ. ನೋಡಿ, ಆ ಒಂದು ಸಮಯದಲ್ಲಿ ಅವಳೇನಾದ್ರು ಕಷ್ಟದಲ್ಲಿದ್ದಾಗ ಯಾವ ಹಣ ಆಸ್ತಿನೂ ಬಂದು ಅವಳಿಗೆ ಸಮಾಧಾನ ಮಾಡೋದಿಲ್ಲ. ಆ ಒಂದು ಸಮಯದಲ್ಲಿ ಬೇಕಾಗಿರೋದೇನು? ಒಂದು ಒಳ್ಳೆ ನಾಲ್ಕು ಮಾತು ಮಾತಾಡೋ ಒಂದು ಜೀವ, ಒಳ್ಳೆ ಸಂಗಾತಿ. ಹಾಗಾಗಿ ಮುಖ್ಯವಾಗಿ ನೋಡಬೇಕಾಗಿರೋದೇನಿಲ್ಲಿ? ಹುಡುಗನ ಗುಣನ. ಹುಡುಗ ಒಳ್ಳೆಯವನಾಗಿದ್ದರೆ ಅವನು ಯಾವತ್ತಿಗೂ ಅವಳನ್ನು ಉಪವಾಸ ಬಿಡೋದಿಲ್ಲ, ಅವಳಿಗೆ ಯಾವತ್ತೂ ಕಷ್ಟ ಕೊಡೋದಿಲ್ಲ. ಒಳ್ಳೆತನನೇ ಹಾಗೆ ಸ್ವಾಮಿ. ಅವನು ಬೇಕಾದರೂ ಎಷ್ಟು ಕಷ್ಟ ಬೇಕಾದರೂ ಅನುಭವಿಸ್ತಾನೆ, ತನ್ನ ಜೊತೇಲಿ ಯಾರಿರ್ತಾರಲ್ವ ಅವರನ್ನು ಯಾವತ್ತಿಗೂ ದುಃಖ ಪಡೋಕೆ ಬಿಡೋದಿಲ್ಲ. ಒಳ್ಳೆ ಹುಡುಗರೇ ಹಾಗೆ. ವರದಕ್ಷಿಣೆ, ಯಾರಾದರೂ ವರದಕ್ಷಿಣೆ ಕೇಳಿದರೆ ಅವರನ್ನು ಮುಂದಕ್ಕೆ ಹೋಗ್ಬಿಡಿ ಅಂತ ಹೇಳಿಬಿಡಿ ಅಷ್ಟೇ. ನೋಡಿ, ಮದುವೆ ಅಂದರೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಒಂದು ಬಿಸ್ನೆಸ್ ಆಗಿಬಿಟ್ಟಿದೆ ಹೇಳಬೇಕು ಅಂತಂದರೆ. ಅವರು ಎಷ್ಟು ಕೊಡ್ತಾರೆ ಅದೇ ಮುಖ್ಯ ಆಗಿರುತ್ತೆ. ಹುಡುಗಿ ಯಾವ ಥರ ಇದ್ದಾಳೆ, ಹುಡುಗಿನ ಒಂದು ಗುಣ ಯಾವ ಥರ ಇದೆ, ಹುಡುಗಿ ನಮಗೆ ಹೊಂದ್ಕೊತಾಳ, ಇವನ್ನೆಲ್ಲ ನೋಡಬೇಕು ಮುಖ್ಯವಾಗಿ ಹೇಳಬೇಕು ಅಂದರೆ. ಆದರೆ ಫೋಕಸ್ ಮಾಡೋದು ಯಾವುದನ್ನು? ಎಷ್ಟು ಬಂಗಾರ ಕೊಡ್ತಾರೆ, ಎಷ್ಟು ದುಡ್ಡು ಕೊಡ್ತಾರೆ, ವರದಕ್ಷಿಣೆ. ಇದು ಒಂದು ಕೆಟ್ಟ ಸಂಪ್ರದಾಯ ಅಂತಲೇ ಹೇಳ್ಬೋದು. ಇದು ವರದಕ್ಷಿಣೆ ಅನ್ನೋದು ತುಂಬ ಜನರ ಜೀವನವನ್ನೇ ಹಾಳು ಮಾಡಿದೆ ಇದು ಹೇಳಬೇಕು ಅಂತಂದರೆ. ನೋಡಿ, ಒಬ್ಬ ಬಡವ ಮಗಳು ಮದುವೆ ಮಾಡಬೇಕು ಅಂತಂದರೆ ಇವಾಗ ವರದಕ್ಷಿಣೆ ಬೇಕೇ ಬೇಕು. ಅಕಸ್ಮಾತಾಗಿ ಅವನು ಇಲ್ಲ, ನಾನು ಮುಂದೆ ಇನ್ನೊಂದು ವರ್ಷ ಬಿಟ್ಕೊಡ್ತೀನಿ, ಇನ್ನೊಂದು 2 ವರ್ಷ ಬಿಟ್ಕೊಡ್ತೀನಿ, ಇವಾಗ ನನ್ನ ಮಗಳನ್ನ ಮದುವೆ ಆಗಿ ಅಂತ ಅಂತ ಹೇಳಿದ ಅಂದ್ಕೊಳ್ಳಿ. ಅವರು ಹ್ಞೂ ಅಂತ ಹೇಳಿ ಮದುವೆ ಆದರೂ ಅಂದ್ಕೊಳ್ಳಿ, ಒಂದು ವರ್ಷ 2 ವರ್ಷ ನೋಡ್ತಾರೆ. ಆಮೇಲೆ ಅವ್ರ ತಂದೆ ದುಡ್ಡು ಕೊಟ್ಟ ಸರಿ, ಕೊಡಲಿಲ್ಲ ಅಂದರೆ ಇಲ್ಲಿ ಮಗಳನ್ನು ಹಿಂಸೆ ಮಾಡ್ತಾರೆ. ಇದು ತುಂಬ ಇದೆ, ಇದು ಎಲ್ಲ ಕಡೆನೂ ಇದೆ ಇದು. ಹಾಗಾಗಿ ವರದಕ್ಷಿಣೆ ಯಾರಾದರೂ ಕೇಳ್ತಿದ್ದಾರೆ ಅಂದರೆ ಅವರು ಕೋಟಿಗಿರಲಿ, ಅವ್ರನ್ನ ಮುಂದೆ ಹೋಗಿಬಿಡಿ ಅಂತ ಹೇಳಿಬಿಡಿ. ಏನು ಯಾರು ಇಲ್ಲೇ ಪರ್ಮನೆಂಟಾಗಿ ಇರಲ್ಲ ಸ್ವಾಮಿ. ಹೇಳಬೇಕು ಅಂತಂದರೆ ಏನು ಇವಾಗ ಒಂದು ಲಕ್ಷಾಧಿಪತಿಗೆ ನಿಮ್ಮ ಮಗಳನ್ನ ಕೊಟ್ಟರೆ ಏನು ಪರ್ಮನೆಂಟಾಗಿ ಇಲ್ಲೇ ಇರ್ತಾರಾ? ಇಲ್ಲ. ಒಂದು 4 ದಿವಸ ಜೀವನ, ಅದರಲ್ಲಿ ಅವರು ಚೆನ್ನಾಗಿರ್ಬೇಕಷ್ಟೇ, ಸಂತೋಷವಾಗಿರಬೇಕು, ಖುಷಿಯಾಗಿರಬೇಕು. ಅವರು ಬಡವರ ಶ್ರೀಮಂತರ ಅನ್ನೋದಿಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಹೇಳಬೇಕು ಅಂದರೆ ಮಗಳನ್ನ ಚೆನ್ನಾಗಿ ನೋಡ್ಕೊತಾ ಇದ್ದಾರ, ನನ್ನ ಮಗಳಲ್ಲಿ ಚೆನ್ನಾಗಿರ್ತಾಳ, ಇದು ತುಂಬ ಮುಖ್ಯ ಆಗಿರುತ್ತೆ. ಇನ್ನೊಂದು ನಾನು ಹೇಳೋದೇನು ಅಂತಂದರೆ, ಒಂದು ಹುಡುಗಿಗೆ ಇಷ್ಟ ಇಲ್ಲದೇನೆ ಯಾವತ್ತಿಗೂ ಮದುವೆ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನೋಡಿ, ಒಂದು ಹುಡುಗಿ ಇಷ್ಟ ಆಗಲಿಲ್ಲ ಅಂದರೆ ಅವಳು ಒಂದು ಡ್ರೆಸ್ಸೇ ಹಾಕೊಳ್ಳೋದಿಲ್ಲ. ಹೇಳಬೇಕು ಅಂದರೆ ಒಂದು ಬಟ್ಟೆ ಅವಳಿಗೆ ಹಾಕೋಬೇಕಂದ್ರೂ ಅವಳು ಅದು ಇಷ್ಟ ಆಗಬೇಕು. ನಾವು ಹುಡುಗರು ಆ ಥರ ಅಲ್ಲ, ಯಾವುದೋ ಒಂದು ಅಂತೇಳಿ ಹಾಕೊಂಡು ಹೋಗ್ತಾ ಇರ್ತೀವಿ. ಆದರೆ ಹೆಣ್ಮಕ್ಳು ಅದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ಅವ್ರಿಗೆ ಅದು ಇಷ್ಟ ಆಯಿತಾ, ಇಷ್ಟ ಆದಮೇಲೆ ಮಾತ್ರ ಅವರು ಆ ಬಟ್ಟೆ ಹಾಕೊಳ್ಳೋದು. ಅವರು ಇಷ್ಟ ಆಗದೆ ಇರೋ ಬಟ್ಟೆನೇ ಹಾಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಇಷ್ಟ ಆಗದೆ ಇರೋ ಹುಡುಗನ ಜೊತೆ ಹೇಗೆ ಅವರು ಸಂತೋಷವಾಗಿ ಜೀವನ ಮಾಡ್ತಾರೆ? ಇವತ್ತು ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ, ಅವರು ನಮ್ಮ ಸಂಬಂಧಿಕರು, ಅವರು ನಮ್ಮ ತಂಗಿ ಮಗ, ಅವರು ನಮ್ಮ ಅಣ್ಣನ ಮಗ, ಅವರು ತುಂಬ ಚೆನ್ನಾಗಿದ್ದಾರೆ, ಅವರಲ್ಲಿ ತುಂಬ ಆಸ್ತಿ ಇದೆ ಅಂತ ಹೇಳಿ ಹುಡುಗಿಗೆ ಬಲವಂತವಾಗಿ ಮದುವೆನ ಮಾಡಿಸ್ತಾರೆ. ನೋಡಿ, ಅಕಸ್ಮಾತ್ ಮದುವೆ ಮಾಡಿಸಿದ್ರು ಅಂದ್ಕೊಳ್ಳಿ, ಅವಳ ಜೀವನ ಸರಿ ಇಲ್ಲ, ಆ ಹುಡುಗಿ ಆ ಒಂದು ಮನೆಯಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ಸಂಸಾರ ಏನೋ ಹಾಳಾಯಿತು ಅಂತ ಅಂದ್ಕೊಳ್ಳಿ. ಅದಕ್ಕೆ ಒಂದು ಮಾತು ಹೇಳ್ತಾರೆ ದೊಡ್ಡೋರು, ಏನಂತ ಹೇಳ್ತಾರೆ ಗೊತ್ತಾ? ಅವಳು ಹಣೆ ಬರನೇ ಅಷ್ಟು, ಅವಳು ಹಣೆ ಬರದಲ್ಲಿ ಈ ಥರ ಆಗಬೇಕಂತ ಇತ್ತು, ಆಗಿದೆ ಅಂತ ಹೇಳ್ತಾರೆ. ನೋಡಿ, ನಾನು ಹಿರಿಯರಿಗೆ ಹೀಗೆ ಮಾತಾಡ್ತಾ ಇದ್ದೀನಿ ಅಂತಂದು ಯಾರು ಬೇಜಾರು ಮಾಡ್ಕೋಬೇಡಿ, ಇದು ವಾಸ್ತವ, ನಾನು ನೋಡಿರೋ ಸತ್ಯ ಇದು. ಹೇಳಬೇಕು ಅಂತಂದರೆ 2 ದಿನದ ಸಂಭ್ರಮಕ್ಕೆ ಜನರು ಅವರನ್ನು ಹೊಗಳ್ಬೇಕು, ನಾವು ದೊಡ್ಡವರು ಅನಿಸ್ಕೋಬೇಕು, ನಾವು ಮಗಳ ಮದುವೆನ ಎಷ್ಟು ಅದ್ಧೂರಿಯಾಗಿ ಮಾಡಿದ್ವಿ ಅಂತ ಅನಿಸ್ಕೋಬೇಕು ಅನ್ನೋ ಒಂದು ಹೊಗಳಿಕೆಗೋಸ್ಕರ ಮಗಳಿಗೆ ಇಷ್ಟವಿಲ್ಲದ ಮದುವೆ ಮಾಡ್ತಾರೆ.
ನೋಡಿ, ಮದುವೆ ಆದಮೇಲೆ ತಂದೆ ತಾಯಿ ಅವ್ರ ಪಾಡಿಗೆ ಅವರು ಹೋಗ್ತಾರೆ ಮನೆಗೆ, ಸಂಬಂಧಿಕರು ಚೆನ್ನಾಗಿ ಊಟ ಮಾಡ್ತಾರೆ, ಅವ್ರ ಪಾಡಿಗೆ ಅವರು ಹೋಗ್ತಾರೆ ಮನೆಗೆ. ಆದರೆ ಆ ಊರು ಗೊತ್ತಿಲ್ಲ, ಅವ್ರ ಮನೆಯವ್ರಿಗೆ ಗೊತ್ತಿಲ್ಲ ಹೇಗೆ ಏನು ಅಂತ ಹೇಳಿ, ಅಲ್ಲಿ ಯಾರೂ ಪರಿಚಯನೂ ಇಲ್ಲ. ಅಂಥ ಒಂದು ಮನೆಯಲ್ಲಿ ಒಂದು ಹೆಣ್ಮಗಳು ಇರ್ತಾಳೆ ಅಂತಂದರೆ ಅಲ್ಲಿ ಏನಾದ್ರು ಸಮಸ್ಯೆ ಬಂತು ಅಂದರೆ ಆ ಹೆಣ್ಮಗಳು ಯಾರ ಹತ್ರ ಹೇಳ್ಕೋಬೇಕು? ಯಾರು ಬರಲ್ಲ ಸ್ವಾಮಿ, ಅಲ್ಲಿ ಯಾರೂ ಬರೋದಿಲ್ಲ. ಎಷ್ಟೋ ಹೆಣ್ಮಕ್ಳು ಎಷ್ಟೋ ನೋವುಗಳನ್ನು ತಮ್ಮ ಒಳಗಡೆನೆ ಇಟ್ಕೊಂಡು ಇನ್ನೂ ಕೊರಗ್ತಾ ಇದ್ದಾರೆ. ಇಷ್ಟ ಇಲ್ಲ ಅಂದರೂ ಬರೀ ತಂದೆ ತಾಯಿಗೋಸ್ಕರನೇ ಜೀವನ ಮಾಡ್ತಿದ್ದಾರೆ. ನೋಡಿ, ಅವರು ತಂದೆ ತಾಯಿ ಏನು ಹೇಳ್ತಾರೋ ಅದೇ ವೇದವಾಕ್ಯ ಅಂತ ಅಂದ್ಕೊಂಡಿರ್ತಾರೆ ಅವರು. ನಮ್ಮ ತಂದೆ ತಾಯಿನ ಮಾನ ಮರ್ಯಾದೆ ನಾವು ಕಳಿಬಾರ್ದು, ಅವರು ಅವರ ಒಂದು ಗೌರವಕ್ಕೆ ಧಕ್ಕೆ ಬರೋ ಥರ ನಾವು ಯಾವತ್ತಿಗೂ ನಡ್ಕೋಬಾರ್ದು ಅಂತ ಹೇಳಿ ಯಾವುದನ್ನು ಮಾಡೋಕ್ಕೋಗಲ್ಲ ಸ್ವಾಮಿ ಅವರು, ಯಾವುದನ್ನು ಮಾಡೋಕ್ಕೋಗೋದಿಲ್ಲ. ಇಲ್ಲ, ನಮ್ಮ ತಂದೆ ತಾಯಿ ಏನು ಹೇಳ್ತಾರೋ ಅದೇ ಫೈನಲ್ಲು ಅಂತ ಹೇಳಿ ನೀವು ಯಾವುದು ಹುಡುಗನ ನೋಡ್ತೀರೋ ಆ ಹುಡುಗನ್ನ ಅವರು ಮದುವೆ ಆಗ್ತಾರೆ. ಅಂಥವ್ರಿಗೆ ಎಂಥ ಹುಡುಗನ ನೋಡ್ಬೇಕು ಹೇಳಿ? ತುಂಬ ಎಷ್ಟು ಯೋಚನೆ ಮಾಡಿದ್ರೂ ಕೂಡ ಸಾಲದೆ ಹೇಳಬೇಕು ಅಂತಂದರೆ. ಎಲ್ಲ ವಿಷಯದಲ್ಲಿ ಹೆಣ್ಮಕ್ಳನ್ನ ಕೆಲವೊಬ್ಬರು ಕಟ್ಟಾಕಿರ್ತಾರೆ ಹೇಳಬೇಕು ಅಂತಂದರೆ. ಸ್ವಾತಂತ್ರ್ಯನೇ ಕೊಡೋದಿಲ್ಲ ಎಲ್ಲ ವಿಷಯದಲ್ಲಿ. ಅಟ್ಲೀಸ್ಟ್ ಈ ಒಂದು ಮದುವೆ ಅನ್ನೋ ಒಂದು ವಿಷಯದಲ್ಲಿ ಸ್ವತಂತ್ರ ಕೊಡಬೇಕಲ್ವ? ಹೌದು, ಅವಳಿಗೆ ಇಷ್ಟ ಇದೆಯೋ ಅಥವಾ ಇಲ್ವೋ ಒಂದು ಮಾತು ಕೇಳಬೇಕಲ್ವ? ಇವರು ದೊಡ್ಡವರು ಎಲ್ಲ ಯೋಚನೆ ಮಾಡ್ತಾರೆ, ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಯೋಚನೆ ಮಾಡ್ತಾರೆ. ಮನೆತನ ಹೇಗಿದೆ, ಹುಡುಗನ ಒಂದು ಸ್ಯಾಲ್ರಿ ಹೇಗಿದೆ, ಯಾಕೆಂದರೆ ನಾಲ್ಕು ಜನರ ಮುಂದೆ ಹೇಳ್ಕೋಬೇಕಲ್ವ, ನನ್ನ ಮಗಳಿಗೆ ಅಂಥ ಹುಡುಗ ಸಿಕ್ಕ, ಇಂಥ ಹುಡುಗ ಸಿಕ್ಕ ಅಂತ ಹೇಳಿ. ಇವರು ಇದನ್ನ ಯೋಚನೆ ಮಾಡ್ತಾರೆ. ಇದ್ರ ಜೊತೆಗೆ ಮಗಳು ಇಷ್ಟ ಏನು, ಅವಳ ಆಸೆ ಏನು, ಇದನ್ನು ಇವ್ರು ಅರ್ಥ ಮಾಡ್ಕೋಬೇಕಲ್ವ, ಒಂದು ಮಾತು ಕೇಳಬೇಕಲ್ವ ಮಗಳನ್ನ. ಮದುವೆ ಅಂದರೆ ದೇಹ ದೇಹಗಳನ್ನು ಸೇರಿಸೋದು ಮದುವೆ ಅಲ್ಲ, ಮನಸ್ಸು ಮನಸ್ಸುಗಳು ಅಲ್ಲಿ ಸೇರಬೇಕು, ಆವಾಗ ಮಾತ್ರ ಅದು ಮದುವೆ ಆಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು.